Hi guys, welcome back to my channel. ಹೇಗಿದ್ರೆ ಎಲ್ಲರೂ? ಚೆನ್ನಾಗಿದ್ದೀರಾ? ನಾನು ಇವತ್ತು ಡೈಲಿ ವ್ಲಾಗ್ ಮಾಡ್ತಾ ಇದ್ದೀನಿ. ಇವತ್ತಿನ ವ್ಲಾಗಲ್ಲಿ ಹೇಗೆ ಹೋಗುತ್ತೆ ಏನು ಅಂತ ನೋಡಿ. ಆ್ಯಂಡ್ ಇಷ್ಟ ಆದರೆ please like, share and comment. ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಇವತ್ತು ಹೇರ್ ಬ್ಯಾಂಡ್ ಹಾಕ್ಕೊಡ್ತೀನಿ. ಒಂದೊಂದ್ಸತಿ ಏನು ಗೊತ್ತಾ, ಕೂದಲು ನನ್ನ ಮಾತು ಕೇಳೋದಿಲ್ಲ ನೋಡಿ. ಯಾವ ಸೈಡ್ ತೆಗೆದ್ರೂ ಸರಿ ಕೂರ್ತಾ ಇರಲಿಲ್ಲ. ಆ್ಯಂಡ್ ನನಗೆ ಹಿಂಸೆ ಅನಿಸ್ತಾ ಇತ್ತು. ಸ್ವಲ್ಪ ಆಯಿಲಿ ಆಗಿಬಿಟ್ಟಿದೆ ಕೂದಲು. ಮೇಕಪ್ ಬೇರೆ ಮಾಡಿದ್ದೆ ಇವಾಗ. ಒಂಚೂರು ಮೇಕಪ್ ಎಲ್ಲ ರಿಮೂವ್ ಮಾಡಿಬಿಟ್ಟು ಒಂಚೂರು ಸ್ಕಿನ್ ಕೇರ್ ಮಾಡ್ಕೊಬೇಕು. ನಿಮಗೂ ಕೂಡ ತೋರಿಸ್ತೇನೆ. ಆ್ಯಂಡ್ ಇವತ್ತಿನ ವ್ಲಾಗ್ ನಿಮ್ಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನೋಡಿ, ಅಂಥ ಟೈಮಲ್ಲಿ ಈ ಥರ ಯಾವ್ದಾದ್ರು ಒಂದು ಹೇರ್ ಬ್ಯಾಂಡ್ ತೊಗೊಂಡು ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ನಿಮ್ಗೆ ಇಷ್ಟನ ಹೇಳಿ. ನಂಗೆ ಹೇರ್ ಆಕ್ಸಸರೀಸ್ ಅಂದರೆ ಸಖತ್ ಇಷ್ಟ. ಆ್ಯಂಡ್ ಇನ್ನೇನು ಸ್ಟಾರ್ಟ್ ಆಗೋಯ್ತು. ನೀವು ತುಂಬ ಜನ ಕೇಳ್ತಾ ಇದ್ದೀರಾ, ಸ್ವಾತಿ ಯಾವ ಮದುವೆ ಹೇಳಿ, ನಮಗೊಂದು ಕ್ಲೂ ಆದರೂ ಕೊಡಿ ಅಂತ. ಇನ್ನೊಂದು 17 ಡೇಸ್ ಇದೆ ಅಷ್ಟೇ ಇರೋದು ಮದುವೆಗೆ. 18-17 ಡೇಸ್ ಇದೆ ಅಷ್ಟೇ. ಆ್ಯಂಡ್ ಇವಾಗೆಲ್ಲ ಕಾರ್ಡ್ ಹಂಚೋಕ್ಕೆ ರೆಡಿ ಮಾಡ್ತಾಯಿದ್ದೀವಿ. ಅಂದರೆ ಸ್ವಲ್ಪ ದೂರ ಇರೋರಿಗೆಲ್ಲ ಫಸ್ಟ್ ಕೊಟ್ಕೊಂಬಂದ್ಬಿಡೋಣ, ಆಮೇಲೆ ಒಂದು ಸ್ವಲ್ಪ ಇಲ್ಲಿಲ್ಲೇ ಇರೋರಿಗೆ ಕೊಡೋಣ ಅಂತ. ಸ್ನೇಹ ಮನೆ ಕಡೆಯವ್ರು ಆಲ್ರೆಡಿ ಕಾರ್ಡ್ ಹಂಚ್ತಾ ಇದ್ದಾರೆ. ಸೊ ನಾವು ಕೂಡ ಸ್ಟಾರ್ಟ್ ಮಾಡ್ಕೊಬೇಕು. ಒಂದಷ್ಟು ಜನಕ್ಕೆ ನಾವು ಕಾಲಲ್ಲಿ ಕರೆಯೋಣ, ತುಂಬ ದೂರ ಇರೋದಲ್ವ. ನಾನು ಸುಹಾಸ್ ಇಲ್ಲ, ನಪ್ಪ ನಮ್ಮ ಮನೆ ಹೋಗಬೇಕು, ಸ್ವಲ್ಪ ಕಷ್ಟ ಆಗುತ್ತೆ. ಹಾಗಾಗಿ ನಾನು ತೋರಿಸ್ತೀನಿ ಹೇಗೆ ಏನು ಎತ್ತ ಅಂತ ಎಲ್ಲ. ನಂಗೆ ಇನ್ನೂ ಗಂಟ್ಲು ಸರಿ ಹೋಗಿಲ್ಲ, ನೀವು ನಂಬ್ತೀರಲ್ವ. ಇವಾಗಲೂ ಸ್ವಲ್ಪ ಕಫ ಇದೆ ಇನ್ನೂ, ಅದೇನೋ ಒಂಥರ ಹೋಗ್ತಾನೆ ಇಲ್ಲ. ನಾನು ಎಲ್ಲ ಟ್ರೈ ಮಾಡಿಬಿಟ್ಟೆ, ಅದು ವೆದರು ಬೇರೆ ಸರಿ ಇಲ್ಲ. ಒಂದೊಂದು ದಿನ ಆಲ್ರೆಡಿ 2-3 ದಿವಸದಿಂದ ಮಳೆ ಹಿಡ್ಕೊಬಿಟ್ಟಿತ್ತು, ಎಲ್ಲೂ ಹೋಗೋಕ್ಕಾಗಿಲ್ಲ. ಇವತ್ತು ಸ್ವಲ್ಪ ಪರವಾಗಿಲ್ಲ, ಚೆನ್ನಾಗಿದೆ. ಇವತ್ತು ಎಲ್ಲಾದರೂ ಹೋಗಬೇಕಾಗುತ್ತೆ. ಆ್ಯಂಡ್ ನನಗೆ ಒಂದೆರಡು ಶೂಟ್ ಇತ್ತು, ಅದು ಮುಗಿಸ್ಕೊಂಡೆ. ಇವಾಗ ಸ್ವಲ್ಪ ಮನೇಲಿ ಫ್ರೀ ಇದ್ದೀನಿ. ಇವತ್ತು ಸ್ವಲ್ಪ ಹೊತ್ತು ಇರೋಣ ಮನೇಲಿ ವೀರು ಜೊತೆ ಆರಾಮಾಗೆ ಅಂತ ಅಂದ್ಕೊಂಡಿದ್ದೀನಿ. ನೋಡಬೇಕು, ಸುಹಾಸ್ ಅವ್ರ ಫ್ರೆಂಡ್ ಸರ್ಕಲ್ಸ್ಗೆಲ್ಲ ಕುಡ್ಕೊಂಬರೋಣ ಅಂತ ಅಂದ್ಕೊಂಡಿದ್ದಾನೆ. ಆ್ಯಂಡ್ ಇನ್ನೂ ನಂದು ಒಂದು 4-5 ವೀಡಿಯೋ ಬಾಕಿ ಇದೆ. ಬ್ಲೌಸ್ ಯಾವ ಥರ ಬಂದಿದೆ ಅಂತ ನಿಮಗೆ ತೋರಿಸ್ಬೇಕು. ಆ್ಯಂಡ್ ಒಂದಷ್ಟು ಆರ್ಟಿಫಿಷಿಯಲ್ ಜ್ಯುವೆಲ್ರೀಸ್ ತೊಗೊಂಡಲ್ಲ, ಅದನ್ನು ನೋಡೋಕ್ಕೆ ಇಷ್ಟ ಇದೆಯಾ ಕಮೆಂಟ್ ಸೆಕ್ಷನಲ್ಲಿ ಹೇಳಿ. ಅದನ್ನು ಕೂಡ ನಾನು ಒಂದು ವೀಡಿಯೋ ಮಾಡಿ ತೋರಿಸ್ತೀನಿ. ಮೇ ಬಿ ನಿಮಗೆ ಇಷ್ಟ ಆಗ್ಬೋದು. ಅದನ್ನು ತುಂಬ ತುಂಬ ಯೂನಿಕ್ ಪೀಸ್ ಆ್ಯಂಡ್ ಅಫೋರ್ಡಬಲ್ ಪ್ರೈಸಲ್ಲೇ ನಾನು ಒಂದಷ್ಟು ಸೆಟ್ ತೊಗೊಂಡಿದ್ದೀನಿ. ಏನಕ್ಕೆ ಅನ್ಬೋದು, ಏನು ಇವಾಗ ಬರೀ ಗೋಲ್ಡ್ಗಿಂತ ಈ ಥರ ಡಿಫ್ರೆಂಟ್ ಆಗಿರೋದು ಇಟ್ಕೊಂಡ್ರೆ ಎಲ್ಲರೂ ಹೋದಾಗ ಬಂದಾಗ ಹಾಕೊಳ್ಳೋಕ್ಕೆ ಚೆನ್ನಾಗಿರುತ್ತೆ ಅನ್ನೋ ಒಂದು ರೀಸನ್ಗಷ್ಟೇ. ಸೊ ತೋರಿಸ್ತೀನಿ, ಕೇಳಿ ನಿಮಗೆ ಬೇಕು ಅಂದರೆ. ಆ್ಯಂಡ್ ಬನ್ನಿ ಇವಾಗ ಒಂಚೂರು ಕ್ವಿಕ್ಕಾಗಿ ನನ್ನ ಸ್ಕಿನ್ ಕೇರ್ ಮಾಡಿಕೊಂಡು ಬರ್ತೀನಿ.
ಫಸ್ಟು ನಾನು ಮೇಕಪ್ ರಿಮೂವ್ ಮಾಡ್ಕೊಬಿಡ್ತೀನಿ. ನನ್ನ ಮೇಕಪ್ ರಿಮೂವರ್ ತೊಗೊಂಡು ಕ್ಲೀನಾಗಿ ಲಿಪ್ಸ್ಟಿಕ್, ಕಾಜಲ್, ಆಮೇಲೆ ನಾನು ಸ್ವಲ್ಪ ಕನ್ಸೀಲರ್, ಫೌಂಡೇಶನ್ ಎಲ್ಲ ಯೂಸ್ ಮಾಡಿದರೆ ಅದನ್ನು ಎಲ್ಲ ಕ್ಲೀನಾಗಿ ರಿಮೂವ್ ಮಾಡ್ಕೊಂಡು ಅದಾದಮೇಲೆ ಒಂದು ಮೈಲ್ಡ್ ಫೇಸ್ ವಾಶ್ನ ಯೂಸ್ ಮಾಡಿ ಫೇಸ್ನ ಕ್ಲೆನ್ಸ್ ಮಾಡ್ಕೊತೀನಿ. ಈ ನಡುವೆ ಏನಂದರೆ ಒಂದು ಡಾರ್ಕ್ ಸ್ಪಾಟ್ಸ್ ಅನ್ನೋದು ಒಂದು ಕಾಮನ್ ಪ್ರಾಬ್ಲಮ್ ಆಗಿಬಿಟ್ಟಿದೆ. ಅದರಿಂದ ಅದನ್ನು ಕವರ್ ಮಾಡ್ಕೊಳ್ಳೋಕ್ಕೆ ಕನ್ಸೀಲರು, ಫೌಂಡೇಶನ್ ಎಲ್ಲ ಜಾಸ್ತಿ ಹಚ್ಕೊಂಡಿರ್ತೀವಿ. ಮೇಲೆ ಅದನ್ನು ಹೇಗೆ ಕವರ್ ಮಾಡ್ಬೋದು ಕವರ್ ಮಾಡ್ತೀವಿ, ಬಟ್ ಅದನ್ನು ಹೋಗ್ಸೋಕ್ಕೆ ಏನು ಮಾಡಬೇಕು ಅನ್ನೋದು ಎಷ್ಟೊಂದು ಜನಕ್ಕೆ ಗೊತ್ತೇ ಇರೋದಿಲ್ಲ.
ಆ್ಯಂಡ್ ಫಸ್ಟ್ ಏನಕ್ಕೆ ಆಗುತ್ತೆ ಒಂದು ಡಾರ್ಕ್ ಸ್ಪಾಟ್ಸ್ ಅನ್ನೋದು ಅಂದರೆ, ಒಂದು ನಿಮಗೆ ಒಂದು ಆ್ಯಕ್ನಿ ಬಂದಿರುತ್ತೆ, ಅದರ ಸ್ಕಾರ್ ಹಾಗೆ ಉಳ್ಕೊಂಡಿದ್ರೆ ಅದರಿಂದ ಆಗಿರುತ್ತೆ. ಇಲ್ಲಾಂದರೆ ತುಂಬ ಜಾಸ್ತಿ ಬಿಸಿಲಿಗೆ ಹೋಗಿ ಆವಾಗಿಂದನೂ ಆಗಿರ್ಬೋದು, ಇಲ್ಲ ಒಂದು ಹಾರ್ಮೋನಲ್ ಚೇಂಜಸ್ಸಿಂದ ಆಗಿರುತ್ತೆ. ಆ್ಯಂಡ್ ನಾವು ಫಸ್ಟ್ ಏನು ಮಾಡಬೇಕಂದ್ರೆ ಇಂಪಾರ್ಟೆಂಟ್ ಆ ಡಾರ್ಕ್ ಸ್ಪಾಟ್ಸ್ನ ಟ್ರೀಟ್ ಮಾಡಬೇಕು. ಒಂದು ಒಳ್ಳೆಯ ಪ್ರಾಡಕ್ಟ್ನ ಯೂಸ್ ಮಾಡಿದ್ರೆ ಒಂದು ನ್ಯಾಚುರಲ್ ಗ್ಲೋ ಕೂಡ ಸಿಗುತ್ತೆ ಆ್ಯಂಡ್ ನಿಮ್ಮ ಸ್ಕಿನ್ ಕೂಡ ಈವನ್ ಟೋನ್ ಆಗಿರುತ್ತೆ. ಇದಕ್ಕೆ ನಾನು ಯೂಸ್ ಮಾಡಿದ್ದು HIMALAYAದು dark spot clearing turmeric face serum. ಇದು ತುಂಬಾ ಚೆನ್ನಾಗಿದೆ. ನನಗೆ ನನ್ನ ಡಾರ್ಕ್ ಸ್ಪಾಟ್ಸ್ ಕಮ್ಮಿ ಆಯಿತು ಅನ್ನಿಸ್ತು. ಸೊ ನಿಮಗೂ ಕೂಡ ತೋರಿಸ್ತಾ ಇದ್ದೀನಿ. ಇದು ತುಂಬಾ ಚೆನ್ನಾಗಿದೆ. ಆ್ಯಂಡ್ ಇದು 100% ಆರ್ಗ್ಯಾನಿಕ್ ಸೋರ್ಸ್ಡ್ ಟರ್ಮರಿಕ್ಕಿಂದ ಮಾಡಿರ್ತಾರೆ. ಆ್ಯಂಡ್ ಇದರಲ್ಲಿ 10% ಗ್ಲೈಕಾಲಿಕ್ ಆ್ಯಸಿಡ್ ಕೂಡ ಇರುತ್ತೆ ಆ್ಯಂಡ್ 2% ನಿಯಾಸನಮೈಡ್ ಇರುತ್ತೆ. ಇದೆಲ್ಲನೂ ಬೆಸ್ಟು ಆಫ್ ನೇಚರ್ ಮತ್ತು ಸೈನ್ಸ್ ಅಂತ ಹೇಳ್ಬೋದು. ನೋಡಿ, ಈಗ ನೇಚರ್ದು ಕೂಡ ಇದೆ ಆ್ಯಂಡ್ ಸೈನ್ಸ್ದು ಕೂಡ ಇದೆ. ಆ್ಯಂಡ್ ನಿಮ್ಮ ಸ್ಕಿನ್ಗೆ ಒಂದು ಬೆಸ್ಟ್ ಫ್ರೆಂಡ್ ಅಂತಲೂ ಹೇಳ್ಬೋದು. ತುಂಬ ಬೇಗ ಆ್ಯಂಡ್ ನ್ಯಾಚುರಲ್ ಆಗಿ ನಿಮ್ಮ ಡಾರ್ಕ್ ಸ್ಪಾಟ್ಸ್ನ ಕಮ್ಮಿ ಮಾಡ್ಕೊಬೋದು. ಆ್ಯಂಡ್ ಇದು ತುಂಬ ಲೈಟ್ ವೆಯ್ಟ್ ಫಾರ್ಮುಲಾ ಆಯಿತಾ, ನಿಮ್ಮ ಸ್ಕಿನ್ಗೆ ಬೇಗ ಕ್ವಿಕ್ಕಾಗಿ ಅಬ್ಸರ್ವ್ ಆಗುತ್ತೆ. ಆ್ಯಂಡ್ ನಿಮಗೆ ಒಂದು ವಿಸಿಬಲ್ ಕ್ಲಿಯರ್ ಮತ್ತು ರೇಡಿಯನ್ಸ್ ಸ್ಕಿನ್ನ ಸಿಗೋ ಥರ ಮಾಡುತ್ತೆ. ಆ್ಯಂಡ್ ನನಗಂತೂ ವಂಡರೇ ಮಾಡಿದೆ ಅಂತ ಹೇಳ್ಬೋದು ಈ ಸ್ಕಿನ್ನು. ಆ್ಯಂಡ್ ನಾನು ಏನು ಹೇಳ್ತೀನಿ ಅಂದರೆ, ಒಂದು ಸತಿ ಟ್ರೈ ಮಾಡಿ ನೋಡಿ, ನಿಮಗಂತೂ ಸಖತ್ ಇಷ್ಟ ಆಗುತ್ತೆ. ಆ್ಯಂಡ್ ನಿಮ್ಮ ಡಾರ್ಕ್ ಸ್ಪಾಟ್ಸ್ ಎಲ್ಲ ರೆಡ್ಯೂಸ್ ಆಗ್ತಾ ಬರುತ್ತೆ ಆರಾಮಾಗೆ. ಆ್ಯಂಡ್ ಆವಾಗಲೇ ಹೇಳ್ದಂಗೆ ಇದು 100x ಇದರಲ್ಲಿ ಟರ್ಮರಿಕ್ ಎಕ್ಸ್ಟ್ರಾಕ್ಟ್ ಇರೋದ್ರಿಂದ ನಿಮ್ಮ ಸ್ಕಿನ್ನಲ್ಲಿರೋ ಡಲ್ನೆಸ್ ಕಮ್ಮಿ ಆಗುತ್ತೆ ಆ್ಯಂಡ್ ನಿಮ್ಮ ಸ್ಕಿನ್ನಲ್ಲಿರೋ ರೇಡಿಯನ್ಸ್ನ ಬೂಸ್ಟ್ ಮಾಡುತ್ತೆ. ಆವಾಗ ಆಟೋಮೆಟಿಕ್ಕಾಗಿ ಸ್ಕಿನ್ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಆ್ಯಂಡ್ ನಿಮ್ಮ ಡಾರ್ಕ್ ಸ್ಪಾಟ್ಸ್ ಕೂಡ ಆರಾಮಾಗಿ ಮಾಯ ಆಗುತ್ತೆ. ಆ್ಯಂಡ್ ಈ ಸಿರಮ್ ಏನಿದೆ ಇದನ್ನು ಅವರು ಸ್ವರಸ ಕೋಲ್ಡ್ ಪ್ರೆಸ್ಡ್ ಎಕ್ಸ್ಟ್ರಾಕ್ಷನ್ನಿಂದ ಮಾಡಿರ್ತಾರೆ. ಆ್ಯಂಡ್ ಇದರಲ್ಲಿ ಟರ್ಮರಿಕ್ ಆ್ಯಕ್ಟಿವ್ಸ್ ಏನಿರುತ್ತೆ ಅದು ಫುಲ್ ಪೊಟೆನ್ಷನಲ್ಲಿ ಇರುತ್ತೆ. ಸೊ ನಿಮಗೆ ಬೇಗನೆ ಸಖತ್ತಾಗಿರೋ ರಿಸಲ್ಟ್ ಸಿಗುತ್ತೆ. ಆ್ಯಂಡ್ ಇನ್ನು ಬೆಸ್ಟ್ ಸೈನ್ಸಲ್ಲಿ ಏನಪ್ಪ ಅಂದರೆ ಇದರಲ್ಲಿ ಗ್ಲೈಕಾಲಿಕ್ ಆ್ಯಸಿಡ್ ಮತ್ತು ನಿಯಾಸಿನಮೈಡ್ ಇದೆ ಆವಾಗಲೇ ಹೇಳ್ದಂಗೆ. ಸೊ ನೇಚರಲ್ಲಿ ಟರ್ಮರಿಕ್ ಎಕ್ಸ್ಟ್ರಾಕ್ಟ್ ಬೆಸ್ಟ್ ಇಂಗ್ರೀಡಿಯೆಂಟ್ಸ್ನ ಅವರು ಯೂಸ್ ಮಾಡಿದ್ದಾರೆ. ಹೇಗೆ ಯೂಸ್ ಮಾಡಿದ್ರೆ ಒಂದು 2 to 3 drops ಸಿರಮ್ನ ಫೇಸ್ ಮತ್ತು ನೆಕ್ಗೆ ಒಂದಿಂದಲ್ಲಿ 2 ಸತಿ ಅಪ್ಲೈ ಮಾಡೋದು. ಆ್ಯಂಡ್ ಅಪ್ವರ್ಡ್ ಸರ್ಕ್ಯುಲರ್ ಮೋಷನಲ್ಲಿ ಜೆಂಟಲಾಗಿ ಮಸಾಜ್ ಮಾಡಿದ್ರೆ ಈ ಸಿರಮ್ ಬೇಗ ಅಬ್ಸರ್ವ್ ಆಗುತ್ತೆ. ಆ್ಯಂಡ್ ಅದಾದಮೇಲೆ ನೀವು ಸನ್ಸ್ಕ್ರೀನ್ನ ಯೂಸ್ ಮಾಡ್ಬೋದು. ಈ ಪ್ರಾಡಕ್ಟ್ ಏನಿದೆ ಇದು Amazon, Nykaa, Flipkart and HIMALAYAದ ವೆಬ್ಸೈಟ್ ಮತ್ತು ಆ್ಯಪಲ್ಲಿ ಕೂಡ ಸಿಗುತ್ತೆ. ಆ್ಯಂಡ್ ಇವಾಗಲೇ ತೊಗೊಂಡ್ರೆ ನಿಮಗೆ 35% ಡಿಸ್ಕೌಂಟ್ ಕೂಡ ಸಿಗುತ್ತೆ. ಸೊ ಇವತ್ತೇ ಹೋಗಿ ತೊಗೊಳ್ಳಿ. ಆ್ಯಂಡ್ ಲಿಂಕ್ ಎಲ್ಲ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ. ಬೇಗನೆ ಹೋಗಿ ಕ್ಲಿಕ್ ಮಾಡಿ, ಬೈ ಮಾಡಿ ಆ್ಯಂಡ್ 30% ಡಿಸ್ಕೌಂಟ್ನ ಪಡ್ಕೊಳ್ಳಿ.
ಓಕೆ, ನೋಡ್ಬೋದು ಇಷ್ಟು ಹಸುಗಳು ಬರುತ್ತೆ ವೀರಿಗೆ ಊಟ ತಿನ್ಸೋಕ್ಕೆ. ಇವನೊಬ್ಬ ಮಧ್ಯದಲ್ಲಿ ಕರ್ಕೊ ಬಾಯ್ಲಿ, ಒಂದು ನಿಮಿಷ ಬಾಯ್ಲಿ ಅಮ್ಮ ಮುಟ್ಟಣ.
ನೀವು ನೀರು ಕುಡ್ಸೋಕ್ಕೆ, ನಾನು ಅನ್ನ ತಿನ್ಸೋಕ್ಕೆ.
ಓಮ ಓಮ.
ನಿಧಾನ. ಇಷ್ಟು ಬರ್ತವೆ, ಅವ್ನಿಗೆ ಇಷ್ಟ ಆಯ್ತು ನೋಡ್ಕೊಂಡು ತಿನ್ಕೊಬಿಡ್ತಾನೆ. ಟಿವಿ ಗಿವಿ ಹಾಕಿ ಎಲ್ಲ ತಿನ್ಸಲ್ಲ, ಹಿಂಗೆ ನಾವು ತಿನ್ಸೋದು. ಬೇಡ ಬಿರು, ಗುಮ್ಮುತ್ತೆ. ಅಚ್ಚು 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 ಅಚ್ಚು.
ಮುಟ್ಟ.
ಮುಟ್ಟು. ಮಾಮಿ ಮಾಡ್ಕೊ. ಹೆಂಗ್ ಮಾಡ್ಕೊಳ್ಳೋದು ಮಾಮಿ? ಸಣ್ಣ ಮಾಡ್ಕೊಳಪ್ಪ. ಸಣ್ಣ ಕೈ ಮುಕ್ಕೋ, ಸಣ್ಣ ಮಾಡ್ಕೊ.
ಕೈ ಮುಕ್ಕೋ. ಕೈ ಮುಕ್ಕೋ.
<laughs> ಮಾಡ್ಕೊ ಇನ್ನೊಂದ್ಸತಿ.
ಇನ್ನೊಂದ್ಸತಿ ಮಾಡ್ಕೊ ಬಾ, ಮಾಡ್ಕೊ. ಹ್ಮ್ ಹ್ಮ್.
<laughs> ವೆರಿ ಗುಡ್. ಬಾಯ್ಗೆ ಹಾಕೋ, ಚೂರು ನೀರು ಕುಡ್ಸ.
ಟ್ರಕ್ಕು ನಡಿಯೋಣ, ಗಾಡಿ ಎಲ್ಲ ಬತ್ತೈತೆ.
ಈ ಕಡೆ ಬಾ. ಬಾಯಲ್ಲಿ ನೋಡಿ ಹೆಂಗ್ ತುರ್ಕೊಂಡವನ್. ಕುಟ್ಕೊಳಪ್ಪ, ನಿಮ್ಮ ಮಾಮಂಗ್ ಡ್ಯೂಟಿ ಇದು ಡೈಲಿ. ಮನೇಲಿ ಇದ್ರೆ, ಈವೆಂಟ್ಗೆ ಹೋಗಿದ್ರೆ ಇಲ್ಲ. ಬಾ ಬಾಯ್ ಹೇಳು ಅಂಬಾಗೆಲ್ಲ. ಅಂಬಾಗ್ ಬಾಯ್ ಹೇಳು.
ಬಾಯ್.
ಹೇಳು ಬಾಯ್ ಅಂಬಾ, ನಾಳೆ ಬನ್ನಿ. ಏನು ಸೇ ಬಾಯ್ನೋ ವೀರು, ಬಾಯ್ ಹೇಳು ಅಂಬಾಗೆ.
ಬಾಯ್ ಹೇಳಪ್ಪ.
ಬಾಯ್ ಹೇಳು.
ವೀರು ಬಾ.
ಬಾಯಲ್ಲಿ ತುಂಬ್ಕೊಬಿಟ್ಟವನಲ್ಲ, ಹೆಂಗ್ ಹೇಳ್ತಾನೆ?
ಮಾಮ ಹೇಳಿಲ್ವಾ?
ನೋ ನೋ ಹೇಳಪ್ಪ ಅವನು. ನೋ.
ಮಾಮ.
ಕುಡ್ಸಿ ಒಂಚೂರು ನೀರು ಮಾಮ.
ತೋ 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 ತೋ.
ಸುಬ, ಈ ಡಬ್ಬಿ ಹಿಡ್ಕೊ.
ವೀರು, ಇಲ್ಲಿ ಕೈ ಹಿಡ್ಕೋ.
ಡಬ್ಬಿ ಹಿಡ್ಕೊಳ್ಳೋ ನಿಮಿಷ.
ವೀರು.
ಇಲ್ಲಿ ನೋಡು, ಹೋಗ್ಬೇಡ, ಇರು ನಾವು ಬರೋರ್ಗು.
ವೀರು, ಅಲ್ಲಿ ಅಂಬಾ ಬಂತು ಬಂತು.
ಡಬ್ಬಿಲಿ ಹಾಕೊಳ್ಳೋದು, ಬರೋದು. ಇನ್ನೊಂದು ಸ್ವಲ್ಪ ಮಿಕ್ಕೈತೆ, ತಿನ್ನಿಸ್ಬಿಡ್ತೀನಿ.
ಐ, ಕೈ ಹಿಡ್ಕೊಳ.
ಕೈ ಕೊಡು ಮಾಮಂಗೆ.
ಐ, ಕೈ ಹಿಡ್ಕೊ.
ಕೈ ಹಿಡ್ಕೊಪ್ಪ.
ಕೈ ಹಿಡ್ ಇಲ್ಲಿ.
ಹಿಡ್ಕೊ. ಅಲ್ಲಿ ಹೇಳ ಮಾತು ಕೇಳು. ಕಳ ಕಳ ಕಳ, ಬೀಳ್ಚ ಬೀಳ್ಚ.
ವೀರು.
ನಿಧಾನ.
ವೀರು, ಗುಮ್ಮ ಬಂತು, ಗುಮ್ಮ ಗುಮ್ಮ ಗುಮ್ಮು.
Slow.
ಬೀಳ್ತೀಯಾ? ಬೇಡ ಬಾ ಬೈಲ್. ಹೌದಾ? ಆಚೆ ಕರ್ಕೊಂಡಲ್ಲ, ರೌಂಡ್ ಕರ್ಕೊಂಡಲ್ಲ ನಿನ್ನ.
ಮಾಮನ್ ಗಾಡಿ ಯಾವುದು ಮಗ್ನೆ? ಮಾಮನ್ ಗಾಡಿ ಯಾವುದು?
ಅದು
ಮಾಮನ್ ಗಾಡಿ ಯಾವ್ದು ತೋರ್ಸು.
ನನ್ನ ಗಾಡಿಗೆ ಹೋಗಪ್ಪ. ಇದೈತ್ ನೋಡಿ, ಕಣ್ಬಿಡಕ್ಕೆ ಕೆಳಗಡೆ ಹಿಂದೆ.
ಇದೆ ಅಂತೆ ಅವ್ರ ಮಾಮನ್ ಗಾಡಿ.
ಇವಾಗ ಯಾಕೆ ಅದನ್ನ ತೋರಿಸ್ದೆ? ಒದ್ದ ಅವನಿಗೆ ಜಾಗ ಇಲ್ಲ ಅಂದ್ರೆ ಒದ್ದ.
ಹಾ.
ಆ್ಯಂಡ್ ರೆಡಿಯಾಗಿ ಆಚೆ ಹೋದ್ವಿ. ಈಗ ಚಳಿಗಾಲ ಚೆನ್ನಾಗಿರುತ್ತೆ ಚಾಟ್ಸ್ ತಿನ್ನೋಕ್ಕೆ. ಎಷ್ಟು ಜನಕ್ಕೆ ಚಾಟ್ಸ್ ಇಷ್ಟ ಅಂತೇಳಿ ಇಲ್ಲಿ ತುಂಬ ಚೆನ್ನಾಗಿ ಮಾಡ್ತಾರೆ. ತುಂಬ ಸ್ಪೈಸಿಯಾಗಿ ನಮ್ಗೆ ಇಷ್ಟ ಆಗುತ್ತೆ, ನನಗೆ ಸುನಿಗೆ. ಸೊ ಬೇಲ್ಪುರಿ ಮತ್ತು ಟಿಕ್ಕಿ ಪುರಿ ಎಲ್ಲ ತಿಂದ್ಕೊಂಡು ಬಂದ್ವಿ. ಈಗಂತೂ ಆಲ್ಮೋಸ್ಟ್ ಡೈಲಿ ಯಾವುದಾದ್ರೂ ಒಂದು ಚಾಟ್ಸ್ ತಿಂತಾನೆ ಇರ್ತೀವಿ ಆಚೆ ಹೋದಾಗ. ಚೆನ್ನಾಗಿರುತ್ತೆ, ನೀವು ಟ್ರೈ ಮಾಡಿ. JP Nagar side ಇದ್ದರೆ ಇಲ್ಲಿ ಬರ್ಬೋದು. ಹೋಳಿಗೆ ಮನೆ ರೋಡಿಗೆ ಬಂದರೆ ನಿಮಗೆ ಈ ಚಾಟ್ ಸಿಗುತ್ತೆ. ಚೆನ್ನಾಗಿ ಮಾಡಿಕೊಡ್ತಾರೆ ಸಖತ್ತಾಗಿ. ನಾರ್ಮಲ್ ಅಂತ ಕೇಳಿದ್ರೇ ಫುಲ್ ಸ್ಪೈಸಿ ಇರುತ್ತೆ. ಇನ್ನು ಸ್ಪೈಸಿ ಅಂತ ಕೇಳ್ಬಿಟ್ರಂತೂ ನಿಮಗೆ ಬಾಯೆಲ್ಲ ಫುಲ್ ಖಾರ ಖಾರ, ತುಂಬಾ ಚೆನ್ನಾಗಿರುತ್ತೆ. ಒಂದು ಸತಿ ಟ್ರೈ ಮಾಡಿ. ಅಲ್ಲಿ ಮುಗಿಸ್ಕೊಂಡು ನಾನು ಸುಹಾಸ್ ಜೊತೆ ಆಚೆ ಬಂದೆ. ಅವನು ದಾಬೇಲಿ ತಿನ್ನಬೇಕು ಅಂದ. ಸರಿ ಆಯಿತು, ದಾಬೇಲಿ ನಮ್ಮ ಫೇವ್ರೇಟ್ ಸ್ಪಾಟು. ಇದು JP ನಗರಲ್ಲೇ ಇರೋದು. ಆಕ್ಸ್ಫರ್ಡ್ ಕಾಲೇಜ್ ಗ್ರೌಂಡ್ ಇದೆಯಲ್ಲ ಅಲ್ಲಿ ಬರುತ್ತೆ. ಸೊ ಇದು ಒಂದು ಮಸ್ಟ್ ಟ್ರೈ, ನಂಗೆ ಸಖತ್ ಇಷ್ಟ. ಸೊ ನಾನು ಯಾವಾಗಲೂ ಚೀಸ್ ದಾಬೇಲಿ ತೊಗೊತೀನಿ. ಸೊ ಇದು ತಿನ್ಕೊಂಡು ಈಗ ನಾವು ಮೊನ್ನೆ ಒಂದು ಸ್ವಲ್ಪ ಕ್ಲಿಪ್ಪಿಂಗ್ಸ್ ಉಳ್ಕೊಂಡಿತ್ತು, ಅದನ್ನೆಲ್ಲ ಶೇರ್ ಮಾಡ್ತೀನಿ ನೋಡಿ. ಆ್ಯಂಡ್ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ.
ಎತ್ಕೋ ಎತ್ಕೋ ಓಡು, ಹಿಡ್ಕೋ ಹೋಗು ಹೋಗು.
ಹಿಡ್ಕೋ.
ವೀರು ಏನಾಯ್ತು? ವೀರು ಏನಾಯ್ತು? ಪಚ್ ಪಚ್.
ಬಾ ಮಮ್ಮ ತಿನ್ನೋಣ.
ಬೇಡವಂತ ಇಲ್ಲಿ ಬಾ, ನನ್ನ ಮಗ ಕೂತದೆ.
ನಿಂಗೊಂದು ಸೌತ್
ಸೌತ್ ಮಿಲ್ಸ್ ಸಾಕಾ?
ಒಂದು ಇಡ್ಲಿ ಹೇಳಿದ್ರೆ ಸಾಕಾಗಿತ್ತು.
ಒಂದು ಪೂರಿ ಈ ಕಡೆಗಿಡು.
ಆ ತಟ್ಟೆ ಎತ್ಕೋ. ಹಾಂ, ತಿನ್ನವ. ಹಾಂ, ಹಿಂಗೆ ತಿನ್ನವ, ತಿನ್ನು ನನ್ನಪ್ಪ. ಒಂಚೂರು ಒಂದನಿ ನೀ ಹಾಕ್ಕೊಡ್ಬೇಕು ನೀರು. ನೀನು ಲೋಟ ಕೊಡ್ತಾವೆ.
ಓ, ಎರಡು ರವೆ ಇಡ್ಲಿ ಕೊಟ್ಬಿಟ್ಟವ್ರೆ.
ಎರಡನ್ನೂ ಒಟ್ಟಿಗೆ ಕೊಟ್ಟಿಲ್ಲ, ನೀನು ಸಿಂಗಲ್ ಸಿಂಗಲ್ಲೇ ಕೊಡೋದಿಲ್ಲ.
ಆ, ಹಂಗೆ ಮಗ್ಗಿಗೂ ತಿನ್ಸು ಸ್ವಾತಿ.
ಮಜಾ ಮಾಡು, ಮಜಾ ಮಾಡು.
ಹಾ, ಏ ಹಿಡಿಬಾರ್ದು, ಬರ್ತಾರೀಗ.
ನೀನು ಬರ್ಲಿ.
ಅವಳದು ಸೆಟ್ ದೋಸೆ ಇನ್ನ ಬಂದಿಲ್ಲ. ಏನ್ ಬೇಕು ವೀರು? ಮಾಮ ಅಂತೆ ನೋಡೋ ಸುವ.
ಮಾಮ ಬರ್ತಾನೆ ತಗೋ,
ಮಾಮ ಮಮ್ಮೂತ್ ಅಂತವನೇರೋ.
ತಿನ್ನು,
ಆ ಮಾಡ್ಕೋ.
ತಿನ್ಬಿಡು. ಎತ್ಕೊಳ್ರಿ ಇಬ್ರು ಆ ಕಡೆ ತಿನ್ನಿ.
ಅಯ್ಯೋ ಅಯ್ಯೋ ಅಯ್ಯೋ, ನೀನ್ ತಿನ್ನು.
ಆ್ಯಂಡ್ ಒಂದಷ್ಟು ಜನ ಪ್ರೀ ವೆಡ್ಡಿಂಗ್ ಫೋಟೋಶೂಟ್ ಟೈಮಲ್ಲಿ ಈ ಕ್ವಶನ್ನ ಕೇಳಿದ್ರಿ, ಅವರಿಬ್ಬರನ್ನೇ ಕಳಿಸ್ಬೇಕಿತ್ತು ಫೋಟೋಶೂಟ್ಗೆ, ನೀವು ಹೋಗಿರೋದ್ರಿಂದ ಸ್ವಲ್ಪ ಮುಜುಗರ ಆಗಿರ್ಬೋದೇನೋ ಅವ್ರಿಗೆ ಹಂಗೆ ಹಿಂಗೆ ಅಂತ. ಫಸ್ಟ್ ಆಫ್ ಆಲ್ ಅವರಿಬ್ಬರೇ ಹೋಗೋಕ್ಕೆ ಲೊಕೇಶನ್ ಗೊತ್ತಿರಲಿಲ್ಲ. ಆ್ಯಂಡ್ ಅವ್ರು ನಾವು ಬನ್ನಿ ಅಂತ ಅವ್ರು ಕರೆದಿದ್ದಕ್ಕೆ ನಾವು ಹೋಗಿದ್ದು. ಅದರಲ್ಲೂ ನನಗೆ ತುಂಬ ಕಷ್ಟ ಆಗುತ್ತೆ, ಯಾಕಂದರೆ ವೀರನ ಅಷ್ಟೊತ್ತು ಕರ್ಕೊಂಡು ನಾನು ಅಷ್ಟು ದೂರ ಟ್ರಾವೆಲ್ ಮಾಡಿ ಹೋಗಿ ಬರೋದಕ್ಕೆ. ಅವ್ರು ಹೇಳಿರೋದಕ್ಕೆ ನಾವು ಹೋಗಿದ್ದು. ಆ್ಯಂಡ್ ನಾವೇನು ಬೇಕು ಬೇಕು ಅಂತ ಹೋಗಲ್ಲ. ಆ್ಯಂಡ್ ಎಲ್ಲದರಲ್ಲೂ ಏನಾದರೂ ಒಂದು ಹುಡುಕಿ ಸುಮ್ಮನೆ ಕಮೆಂಟ್ ಮಾಡಬೇಡಿ. ನನಗೆ ತುಂಬಾ ಇದೆ ಮಾತಾಡೋಕ್ಕೆ, ಬಟ್ ಬೇಡ ಅಂತ ಸುಮ್ಮನೆ ಇದ್ದೀನಿ. ನಿಮಗೂ ಗೊತ್ತು ಮನೇಲಿ ಒಂದು ಮದುವೆ ನಡೀತಾ ಇದೆ, ಎಲ್ಲ ಒಳ್ಳೆ ಕಾರ್ಯ ನಡೀತಾ ಇದೆ. ಸೊ ಹಾಗಾಗಿ ನಾನು ಸುಮ್ಮನೆ ನೆಗೆಟಿವ್ ಬೇಡ ಅಂತ ನಾನು ಸುಮ್ಮನೆ ಇದ್ದೀನಿ. ಪ್ಲೀಸ್ ನೀವು ಅಷ್ಟೇ, ಯಾರು ಬೇಡದಿರೋ ಕಮೆಂಟು, ಆಮೇಲೆ ಬ್ಯಾಡ್ ಕಮೆಂಟ್, ನೆಗೆಟಿವ್ ಕಮೆಂಟ್ ಎಲ್ಲ ಅವಾಯ್ಡ್ ಮಾಡಿ. ಇಷ್ಟ ಆದರೆ ನೋಡಿ, ಇಲ್ಲಾಂದರೆ ಪ್ಲೀಸ್ ಬೇರೆ ಎಷ್ಟೊಂದು ಜನ ವ್ಲಾಗ್ಸ್ ಮಾಡಿರ್ತಾರೆ, ನಿಮ್ಗೆ ಯಾವುದು ಖುಷಿ ಕೊಡುತ್ತೆ, ನಿಮ್ಗೆ ಯಾವುದು ಇಷ್ಟ ಆಗುತ್ತೆ ಅದನ್ನು ನೋಡ್ಬೋದು. ಸುಮ್ಮನೆ ಬಂದು ಏನೋ ಒಂದು ಹೇಳಬೇಕಲ್ಲ ಅಂತ ಪ್ಲೀಸ್ ಹೇಳಬೇಡಿ. ನಿಜವಾಗ್ಲೂ ಒಂದೊಂದು ಸತಿ ಅಂತೂ ಬೇಜಾರಾಗುತ್ತೆ, ಕೋಪ ಕೂಡ ಬರುತ್ತೆ. ನಾನು ಆದಷ್ಟು ರಿಯಾಕ್ಟ್ ಮಾಡೋದು ಬೇಡ ಅಂತ ಸುಮ್ಮನೆ ಇದ್ದೀನಿ. ಅದು ಹೇಳ್ತಾರಲ್ಲ, ಒಂದು ರೇಂಜ್ಗೆ ಓಕೆ, ಆಮೇಲೆ ಒಂದೊಂದು ಸತಿ ತುಂಬಾ ಕೋಪ ಬಂದ್ಬಿಡುತ್ತೆ. ಸೊ ಆ ಥರ ಆಗಿದೆ. ಆ್ಯಂಡ್ ಹೋಪ್ ನಿಮಗೂ ಅರ್ಥ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ ಅಷ್ಟೇ. ಆ್ಯಂಡ್ ಯಾರು ಯಾರಿಗೂ ಡಾಮಿನೇಟ್ ಮಾಡ್ತಾಯಿಲ್ಲ, ಆ್ಯಂಡ್ ಯಾರು ಯಾರಿಗೂ ಹಿಂಸೆ ಕೊಡ್ತಾಯಿಲ್ಲ, ಆ್ಯಂಡ್ ಯಾರು ಯಾರಿಗೂ ಮುಜುಗರ ಮಾಡೋ ಥರ ಏನೂ ಇಲ್ಲ. ಎಲ್ಲ ನಾವು ಮಾತಾಡ್ಕೊಂಡೇ ಹೋಗಿದ್ದು. ಆ್ಯಂಡ್ ಅವರಿಬ್ಬರೇ ಹೋಗಿ ಅಂದರೆ ಅವ್ರು ಹೋಗೋಕ್ಕೆ ರೆಡಿ ಇರಲಿಲ್ಲ. ಸೊ ಹಾಗಾಗಿ ನಾನು, ವೀರು ಮತ್ತು ನಮ್ಮಮ್ಮ ಹೋಗಿದ್ದು. ಸೊ ಅಷ್ಟೇ, ನಾವೇನು ಅವ್ರ ಜೊತೆ ಹನಿಮೂನ್ಗೇನು ಹೋಗಿಲ್ಲ, ಪ್ರೀ ವೆಡ್ಡಿಂಗ್ ಫೋಟೋಶೂಟ್ಗೆ ಅಷ್ಟೇ ಹೋಗಿರೋದು. ಸೊ ನೀವು ಜಾಸ್ತಿ ತಲೆ ಕೆಡ್ಸ್ಕೊಂಬೇಡಿ ಆ್ಯಂಡ್ ಸುಮ್ಮನೆ ಏನೇನೋ ಕಮೆಂಟ್ನ ಮಾಡಬೇಡಿ, ಇದು ನನ್ನ ರಿಕ್ವೆಸ್ಟ್ ಅಷ್ಟೇ. ಆ್ಯಂಡ್ ಅವತ್ತು ಒಂದಷ್ಟು ವ್ಲಾಗ್ ತುಂಬ ಲೆಂತಿ ಆಗುತ್ತೆ ಅಂತ ಹಾಕಿರಲಿಲ್ಲ, ಸೊ ಇವತ್ತು ಅದನ್ನ ಶೇರ್ ಮಾಡಿದ್ದೀನಿ. ಆ್ಯಂಡ್ ಇಲ್ಲಿ ನೋಡಿ, ಅಪ್ಪ ಮಗ ಮತ್ತು ಕೂಕು ಎಲ್ಲ ಒಂದು ಚೆನ್ನಾಗಿ ಕ್ಯೂಟ್ ಮೂಮೆಂಟ್ ಇತ್ತು, ಅದನ್ನು ರೆಕಾರ್ಡ್ ಮಾಡಿಕೊಂಡೆ. ಚೆನ್ನಾಗಿ ಆಟಾಡ್ತಾ ಇದ್ದ. ಬಟ್ ಏನಾಗಿತ್ತಂದರೆ ನಾನು ಟಿವಿಲೇನೋ ಒಂದು ವಾಯ್ಸ್ ಓವರ್ ಹೋಗ್ತಾಯಿತ್ತು. ಸೊ ಹಾಗಾಗಿ ಸಾಂಗೋ ಇಲ್ಲ ಏನೋ ವೆಬ್ ಸೀರೀಸ್ ಏನೋ ನೋಡ್ತಾಯಿದ್ವಿ. ಸೊ ಅದ್ರದ್ದು ವಾಯ್ಸ್ ಇತ್ತು ಅಂದ್ಬಿಟ್ಟು ನಾನು ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಇವನು ಸೋಫಾ ಮೇಲೆ ಹತ್ತುತ್ತಾನೆ, ಅವ್ರ ಅಪ್ಪನ ಮೇಲೆ ಪಲ್ಟಿ ಬೀಳ್ತಾನೆ. ಒಂಥರ ನೋಡೋಕೆ ತುಂಬ ಚೆನ್ನಾಗಿತ್ತು. ನಾನಂತೂ ಡೈಲಿ ವೀರುದು ಒಂದು ಚಿಕ್ಕದು ರೀಲ್ಸು ಸ್ಟೋರಿನೋ ಏನಾದರೂ ಇನ್ಸ್ಟಾಗ್ರಾಮಲ್ಲಿ ಹಾಕ್ತಾ ಇರ್ತೀನಿ. ಸೊ ಫಾಲೋ ಮಾಡಿ ಅಲ್ಲೂ ಕೂಡ Swathi Gowda ಅಂತ. ಸೊ ನೀವು ಅಲ್ಲಿ ಕೂಡ ಡೈಲಿ ವೀರುನ ನೋಡೋ ಅಂಥ ಚಾನ್ಸಸ್ ನಿಮಗೆ ಸಿಗುತ್ತೆ. ತುಂಬ ಜನ ಕೇಳ್ತಾ ಇರ್ತೀರಲ್ವ, ಸೊ ಹಾಗಾಗಿ. ಆ್ಯಂಡ್ ಇಷ್ಟ ಆಗಿತ್ತು ಇವತ್ತಿನ ವೀಡಿಯೋ ಹೇಗಿತ್ತು ಅಂತ ಹೇಳಿ, ಎಲ್ಲ ಮಿಕ್ಸ್ ಮಾಡಿ ಹಾಕಿದ್ದೀನಿ. ಹೋಪ್ ನಿಮಗೆ ವಿಡಿಯೋ ಇಷ್ಟ ಆಗಿರ್ಬೋದು. ತುಂಬ ವೀಡಿಯೋಸ್ ಇದೆ ಮಾಡೋಕ್ಕೆ ಪೆಂಡಿಂಗ್. ನನಗೆ ಹೇಳಿದ್ನಲ್ಲ, ನಿಜ ಸ್ವಲ್ಪ ಹುಷಾರು ಕೂಡ ಇಲ್ಲ ಆ್ಯಂಡ್ ಸ್ವಲ್ಪ ನನಗೆ ಸರಿ ಇಲ್ಲ ಮೂಡ್ ಕೂಡ. ಸೊ ಹಾಗಾಗಿ ಎಲ್ಲ ಹೋಲ್ಡಲ್ಲಿ ಇಟ್ಟಿದ್ದೀನಿ, ಒಂದೊಂದೇ ಮಾಡ್ತೀನಿ, ವೆಯ್ಟ್ ಮಾಡಿ. ಸ್ವಲ್ಪ ಲೇಟ್ ಆಗ್ಬೋದು, ಬೇಜಾರು ಮಾಡ್ಕೊಂಬೇಡಿ. ಸಾರಿ, ಅದಕ್ಕೆ ನಾನು ಸಾರಿ ಕೇಳ್ತೀನಿ. ಆ್ಯಂಡ್ ನೋಡಿ ಹೇಗೆ ಆಡ್ತಾ ಇದ್ದಾರೆ. ಆ್ಯಂಡ್ ಸುನಿ ಬಗ್ಗೆ ತುಂಬ ಜನ ಕೇಳ್ತಾಯಿದ್ರಿ, ಯಾಕೋ ಒಂಥರ ಇದ್ದಾರೆ, ಏನಾಯಿತು ಎತ್ತ ಅಂತ. ಅವ್ರಿಗೆ ಸ್ವಲ್ಪ ಹೆಲ್ತ್ ಪ್ರಾಬ್ಲಮ್ ಇದೆ. ಸೊ ಹಾಗಾಗಿ ತುಂಬ ಹಳೆ ಸಬ್ಸ್ಕ್ರೈಬರ್ಸ್ ಇದ್ದರೆ ನಿಮಗೆ ಗೊತ್ತಿರುತ್ತೆ. ಹಾಗಾಗಿ ಅವರ ಜಿಮ್ಮು ಎಲ್ಲೂ ಹೋಗ್ತಾ ಇಲ್ಲ. ಸೊ ಅವ್ರದ್ದೇ ಆದ್ರೆ ಅವ್ರದ್ದು ಒಂದು ಪೇಯ್ನ್ ಆ್ಯಂಡ್ ಅದೆಲ್ಲ ಇದೆ. ಸೊ ಹಾಗಾಗಿ ಆ್ಯಂಡ್ ಏನು ಅಂಥದ್ದೇನು ಸೀರಿಯಸ್ ಥರ ಏನಿಲ್ಲ, ನಾವು ಅದನ್ನು ಏನು ಎತ್ತ ಅಂತೆಲ್ಲ ನೋಡ್ತಾ ಇದ್ದೀವಿ. ಒಂದೊಂದು ಸತಿ ಪಾಪ ತುಂಬ ಪೇಯ್ನಲ್ಲಿ ಇರ್ತಾರೆ. ಸೊ ಅದಕ್ಕೆ ಜಾಸ್ತಿ ಅವರು ವೀಡಿಯೋಲಾಗಿರ್ಬೋದು ಅದರಲ್ಲೆಲ್ಲ ಅಷ್ಟು ಕಾಣಿಸಲ್ಲ, ಬಟ್ ಆರಾಮಾಗಿದ್ದಾರೆ. ಆ್ಯಂಡ್ ಅನ್ನೋರಿಗೆ ಸುಮ್ಮನೆ ಒಂದು 10% ನೋಡಿರ್ತಾರೆ ಅಷ್ಟೇ, ನಮ್ಮನ್ನ ಫುಲ್ ಡೀಟೇಲಾಗಿ ಗೊತ್ತಿರಲ್ಲ. ಸುಮ್ಮನೆ ಒಂದು ಅಂದ್ಬಿಡ್ಬೇಕಲ್ಲ, ಏನೋ ಅವ್ರಿಗೊಂಥರ ಖುಷಿ ನೆಮ್ಮದಿ ಸಿಗುತ್ತೆ ಅನಿಸುತ್ತೆ. ಸೊ ಅದಕ್ಕೆ ಏನಾದ್ರು ಒಂದು ಹೇಳ್ಬಿಟ್ಟಿರ್ತಾರೆ. ಬಟ್ ಅದನ್ನು ನಾವು ಯಾವ ಮೂಡಲ್ಲಿ ಇರ್ತೀವೋ ಯಾವಾಗ ಇರ್ತೀವೋ ಏನೋ ನೋಡಿದಾಗ ನಮಗೆ ಆ ಡೇನೇ ಒಂಥರ ಅನಿಸ್ತಾ ಇರುತ್ತೆ ಅದೇ ತಲೆಯಲ್ಲಿ. ಅದರಲ್ಲೂ ನಾನು ಸ್ವಲ್ಪ ಓವರ್ ಥಿಂಕ್ ಮಾಡೋದು ಜಾಸ್ತಿ, ಅಂಥವಾಗ ತುಂಬಾ ಕಷ್ಟ ಅನಿಸುತ್ತೆ. ಸೊ ಹಾಗಾಗಿ ಹೇಳೋದು, ನಾನು ಎಷ್ಟೊಂದು ಸತಿ ಹೇಳ್ಬಿಟ್ಟಿದ್ದೀನಿ, ನನಗೆ ನಿಜವಾಗ್ಲೂ ಒಂದೊಂದು ಸತಿ ಸಾಕಪ್ಪ ಅನ್ಸ್ಬಿಡುತ್ತೆ. ಒಂದೊಂದು ಸತಿ ಕಮೆಂಟ್ ಸೆಕ್ಷನ್ನೇ ಆಫ್ ಮಾಡ್ಕೊಂಬಿಡೋಣ ಅನ್ಸುತ್ತೆ. ಆಮೇಲೆ 99% ಒಳ್ಳೆ ಕಮೆಂಟ್ ಹಾಕೋರು ಇರ್ತಾರೆ, ಏನಕ್ಕೆ ಅಂದ್ಬಿಟ್ಟು ನಾನು ಸುಮ್ಮನೆ ಆಗ್ಬಿಡ್ತೀನಿ. ಅದಕ್ಕೆ ಅಷ್ಟೇ, ಇನ್ನೇನೂ ಇಲ್ಲ. ಆ್ಯಂಡ್ ಎಷ್ಟೊಂದು ಜನ ಪಿನ್ ಮಾಡಿ ಸ್ವಾತಿ ನಾವು ಬೈತೀವಿ ಅಂತೆಲ್ಲ ಕೇಳ್ತೀರಾ. ನೀವು ಖುಷಿಯಾಗಿ ವೀಡಿಯೋ ನೋಡೋಕೆ ಬಂದಿರ್ತೀರಾ ಅಂತ ಟೈಮಲ್ಲಿ ಯಾಕೆ ಇದೆಲ್ಲ ಬೇಕು ಅಂದ್ಬಿಟ್ಟು ನಾನೇ ಬೇಡ ಅಂತ ಸುಮ್ಮನೆ ಇರ್ತೀನಿ.